ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಕನ್ಯಾ ರಾಶಿಯ 2024-25ನೇ ಸಾಲಿನ ವಾರ್ಷಿಕ ಗೋಚಾರ ಭವಿಷ್ಯದ ಬಗ್ಗೆ ತಿಳಿಸ್ತಾ ಇದ್ದೇನೆ. ಮೇ 1, 2024ರಂದು ಮೇಷರಾಶಿಯನ್ನು ಬಿಟ್ಟು ಗುರುಗ್ರಹ ವೃಷಭ ರಾಶಿಗೆ ಪ್ರವೇಶವನ್ನು ಪಡೆಯುವಂಥದ್ದು. ವೃಷಭ ರಾಶಿಗೆ ಗುರು ಪ್ರವೇಶ ಪಡಿತಾ ಇದ್ದ ಹಾಗೆ ಕನ್ಯಾ ರಾಶಿಯವರಿಗೆ ವಿಶೇಷವಾದಂತಹ ಗುರುವಿನ ಅನುಗ್ರಹ ಸಿಗುವಂಥದ್ದಾಗಿದೆ. ಇದನ್ನೇ ನಾವು ಗುರುಬಲ ಅಂತ ಕರೆಯುವಂಥದ್ದು. 9ನೇ ಸ್ಥಾನವನ್ನು ಪಿತೃಸ್ಥಾನ, ಭಾಗ್ಯಸ್ಥಾನ, ಅದೃಷ್ಟ ಸ್ಥಾನ ಅಂತ ಕರೆಯುವಂಥದ್ದು. ಅಂದರೆ ಅದೃಷ್ಟ ಅಂದರೆ ಏನು? ನೀವು ಮಾಡುವಂಥ ಕೆಲಸದಲ್ಲಿ ಅದೃಷ್ಟ ಉಂಟಾಗಿ ಅದರಿಂದ ಹೆಚ್ಚು ಲಾಭವನ್ನು ಈ ವರ್ಷ ನೀವು ಮಾಡ್ತೀರಿ. ಉದ್ಯೋಗವನ್ನು ಹುಡುಕ್ತಾ ಇದ್ದಂಥವರಿಗೆ ಈ ವರ್ಷ ಉದ್ಯೋಗ ಸಿಗುವಂಥದ್ದಾಗತ್ತೆ. ಉದ್ಯೋಗದಲ್ಲಿ ಇದ್ದಂಥವರಿಗೆ ಮುಂಬಡ್ತಿಗಳು, ಪ್ರಮೋಷನ್ಗಳು ಕೂಡ ಈ ವರ್ಷ ಸಿಗುವಂಥದ್ದಾಗಿದೆ. ತಂದೆಯ ಅಥವಾ ಮಾವನವರ ಆರೋಗ್ಯದಲ್ಲಿ ವಿಶೇಷವಾದಂತಹ ಉತ್ತಮವಾದಂಥ ಬೆಳವಣಿಗೆಗಳನ್ನು ನೀವು ಕಾಣಬಹುದಾಗಿದೆ. ಅನಾರೋಗ್ಯದಿಂದ ಅವರು ಬಳಲುತ್ತಾ ಇದ್ದರೂ ಕೂಡ ಈ ವರ್ಷ ಅದು ನಿವಾರಣೆ ಆಗುವಂಥ ಸಾಧ್ಯತೆಗಳು ಕೂಡ ಇದ್ದಾವೆ. ಅವರ ಜೊತೆ ನಿಮಗೆ ಉತ್ತಮವಾದಂತಹ ಒಂದು ಪ್ರೀತಿ, ಬಾಂಡಿಂಗ್ ಎಲ್ಲವೂ ಕೂಡ ಸಿಗುವಂಥದ್ದಾಗತ್ತೆ ಈ ವರ್ಷ. ಹಾಗೆ ತಂದೆ ಅಥವಾ ಮಾವನವರ ಜಮೀನಿನಲ್ಲಿ ಯಾವುದಾದ್ರೂ ಒಂದು ಕೋರ್ಟು ಕೇಸು ತಗಾದೆಗಳು ಇದ್ದರೂ ಕೂಡ ಈ ವರ್ಷ ಅದರಿಂದ ಮುಕ್ತಿ ಹೊಂದಿ ನಿವಾರಣೆಯಾಗಿ ನಿಮಗೆ ಅದರಿಂದ ಜಯ ಸಿಗುವಂಥ ಸಾಧ್ಯತೆಗಳಿರ್ತವೆ ಮತ್ತು ಅದರಿಂದ ನಿಮಗೆ ಹೆಚ್ಚು ಲಾಭವೂ ಕೂಡ ಈ ವರ್ಷ ಸಿಗುವಂಥದ್ದಾಗಿದೆ ಅನ್ನುವಂಥದ್ದು. ಜೊತೆಗೆ ಕನ್ಯಾ ರಾಶಿಯವರು ವಿಶೇಷವಾಗಿ ಈ ವರ್ಷ ಜ್ಞಾನ ವೃದ್ಧಿಯನ್ನು ಮಾಡಿಕೊಳ್ತಾರೆ ಅನ್ನುವಂಥದ್ದು. ಅಂದರೆ ಪೂರ್ಣ ಪ್ರಮಾಣದಲ್ಲಿ ವಿದ್ಯೆಗೆ ಹೆಚ್ಚು ಒತ್ತನ್ನು ಕೊಡುವಂಥವರಾಗ್ತಾರೆ ಕೆಲವೊಂದಷ್ಟು ಜನ. ಇನ್ನೊಂದಷ್ಟು ಜನ ವಿದೇಶ ಪ್ರವಾಸವನ್ನು ಕೈಗೊಂಡಂಥವರಿಗೆ ಅದು ಕೂಡ ಸೂಕ್ತವಾದಂಥ ಸಂದರ್ಭ ಅನ್ನುವಂಥದ್ದು. ಹಾಗೆ ಲಗ್ನದಲ್ಲಿರುವಂತಹ ಕೇತುಗ್ರಹ ಜ್ಞಾನವೃದ್ಧಿಯನ್ನು ಮಾಡುವಂಥವನು. ಹಾಗಾಗಿ ಕೇತು ಲಗ್ನದಲ್ಲಿರುವಂಥದ್ದು, ಭಾಗ್ಯದಲ್ಲಿ ಗುರು ಇರುವಂಥದ್ದು. ಅಂದರೆ ಕೇತುವನ್ನು ನಾವು ಸನ್ಯಾಸ ಗ್ರಹ ಅಂತ ಕರಿತೇವೆ, ಗುರುಗ್ರಹವನ್ನು ಗುರುವಿಗೆ ಸಮಾನವಾದಂಥ ಗ್ರಹ ಅಂತ ಕರಿತೇವೆ. ಅಂದರೆ ಗುರುಗ್ರಹವು ಲಗ್ನದಲ್ಲಿರುವಂಥ ಕೇತುಗ್ರಹವನ್ನು ನೋಡ್ತಾ ಇರುವಂಥದ್ದು. ಹಾಗಾಗಿ ವಿಶೇಷವಾದಂತಹ ಜ್ಞಾನವೃದ್ಧಿ ಉಂಟಾಗುವಂಥದ್ದಾಗತ್ತೆ, ಆಜ್ಞಾಸಿದ್ಧಿ ನಿಮ್ಮಲ್ಲಿ ಸಿಗುವಂಥದ್ದಾಗತ್ತೆ. ಅಂದರೆ ನೀವು ನಡೆದು ಮಾತನಾಡುವ ಮತ್ತು ನಿಮ್ಮ ನಡವಳಿಕೆಯಿಂದ, ಗುಣ ಸ್ವಭಾವದಿಂದ ಸಮಾಜದಲ್ಲಿ ಉನ್ನತವಾದಂತಹ ಗೌರವ ಮನ್ನಣೆ ಸಿಗುವಂಥದ್ದಾಗುವಂಥದ್ದು ಅನ್ನುವಂಥದ್ದು. ಹಾಗೆ ಗುರುಗ್ರಹ ಈ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಕೆಲವೊಂದಷ್ಟು ಜನರು ಧರ್ಮ ಗುರುಗಳಾಗಿ, ಧರ್ಮ ಪ್ರಚಾರಕರಾಗಿ, ಧರ್ಮ ಸ್ಥಾಪನೆ ವಿಚಾರದಲ್ಲಾಗಲಿ ಅಥವಾ ಜ್ಞಾನ ಬೋಧಕರಾಗಿ ಕೆಲಸ ಮಾಡುವಂಥವರಿಗೆ ಈ ವರ್ಷ ವಿಶೇಷವಾದಂತಹ ಒಂದು ಅನುಕೂಲವು ಉಂಟಾಗುವಂಥ ಸಮಯ ಅಂತ ಹೇಳಿದರೆ ತಪ್ಪಾಗಲಾರದು. ಇನ್ನು ಕೆಲವೊಂದಷ್ಟು ಜನ ಸನ್ಯಾಸ ದೀಕ್ಷೆಯನ್ನು ಕೂಡ ತೆಗೆದುಕೊಳ್ಳುವವರಾಗಿರ್ತಾರೆ ಈ ರಾಶಿಯವರು. ಯಾಕೆಂದರೆ ನಾನು ಮೊದಲೇ ಹೇಳಿದಂತೆಗೆ ಕೇತು ಗುರುವಿನ ಸಂಯೋಗ ಆಗಿರೋ, ಅಂದರೆ ಕೇತುವನ್ನು ಗುರುಗ್ರಹ ಪಂಚಮ ದೃಷ್ಟಿಯಿಂದ ನೋಡ್ತಾ ಇರುವುದು. ಹಾಗಾಗಿ ವಿಶೇಷವಾಗಿ ಗುರು ಕಾರ್ಯಗಳಲ್ಲಿ ಈ ಜಾತಕದವರು ಈ ವರ್ಷ ತೊಡಗಿಸಿಕೊಳ್ತಾರೆ ಅನ್ನುವಂಥದ್ದು. ಹಾಗೆ ಕೇತುಗ್ರಹವು ಸಣ್ಣ ಪುಟ್ಟ ಹೊಟ್ಟೆಗೆ ಸಂಬಂಧಪಟ್ಟಂಥ, ಉದರಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಕೊಡ್ತಾನೆ. ಆದರೆ ಆ ಗಣಪತಿಯ ಆರಾಧನೆ ಮಾಡ್ಕೊತಾ ಬಂದಲ್ಲಿ ಆ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ತೊಂದರೆಗಳು ಕೂಡ ನಿವಾರಣೆ ಆಗುವಂಥದ್ದಾಗತ್ತೆ. ಜೊತೆಗೆ ತೃತೀಯ ಭಾವಕ್ಕೆ ಗುರುವಿನ ದೃಷ್ಟಿ ಇರುವಂಥದ್ದು. ಅಂದರೆ ಚಿಕ್ಕಪ್ಪ, ಚಿಕ್ಕಮ್ಮ, ತಮ್ಮ, ತಂಗಿಯವರ ಆರೋಗ್ಯದಲ್ಲಾಗಲಿ ಅವರ ಯಶಸ್ಸಿನಲ್ಲಾಗಲಿ ಉತ್ತಮ ಬೆಳವಣಿಗೆಯನ್ನು ಈ ವರ್ಷ ನೀವು ಕಾಣಬಹುದಾಗಿದೆ. ಆದರೆ ಶನಿಯ ದೃಷ್ಟಿಯೂ ಕೂಡ ಆ ತೃತೀಯ ಭಾವಕ್ಕೆ ಇರುವುದರಿಂದ ಸಣ್ಣ ಪ್ರಮಾಣದಲ್ಲಿ ತೊಂದರೆಗಳಿದ್ದೇ ಇರ್ತವೆ. ಆದರೆ ಗುರು ಅದನ್ನು ನಿಧಾನವಾಗಿ ಅದನ್ನು ತೊಡೆದು ಹಾಕುವಂಥ ಪ್ರಯತ್ನವನ್ನು ಮಾಡ್ತಾನೆ ಅನ್ನುವಂಥದ್ದು. ಜೊತೆಗೆ ನಿಮ್ಮ ಧೈರ್ಯ, ಸಾಹಸ, ಶಕ್ತಿಯಿಂದ ನೀವು ಹೆಚ್ಚಿನ ಲಾಭವನ್ನು ಈ ವರ್ಷ ಪಡೆಯಬಹುದಾಗಿದೆ ಅನ್ನುವಂಥದ್ದು. ಪಂಚಮ ಸ್ಥಾನಕ್ಕೂ ಗುರುವಿನ ದೃಷ್ಟಿ ಇರುವಂಥದ್ದು. ಅಂದರೆ ಈ ಕನ್ಯಾ ರಾಶಿಯವರು ಯಾರೆಲ್ಲ ಮಕ್ಕಳ ಒಂದು ಪ್ರಯತ್ನದಲ್ಲಿ ಅಥವಾ ಅವರ ನಿರೀಕ್ಷೆಯಲ್ಲಿ ಯಾರಿದ್ದೀರೋ ಅವರಿಗೆಲ್ಲ ಈ ವರ್ಷ ಮಕ್ಕಳಾಗುವಂತಹ ಯೋಗ ಇರುವಂಥದ್ದಾಗಿದೆ. ಜೊತೆಗೆ ನಿಮ್ಮ ಸೋದರ ಮಾವನ ಸಂಬಂಧದಲ್ಲಿ ಅವರ ಆ ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ಸು, ಕೀರ್ತಿಗಳು ದೊರಕುವಂಥದ್ದಾಗತ್ತೆ ಅನ್ನುವಂಥದ್ದು. ಜೊತೆಗೆ ಆ ಸೋದರ ಮಾವನ ಸಂಬಂಧದಲ್ಲಿಯೂ ನಿಮಗೆ ತುಂಬ ಅನುಕೂಲಗಳು ಉಂಟಾಗುವಂಥದ್ದಾಗತ್ತೆ. ಅವರಿಂದ ನೀವು ಹೆಚ್ಚಿನ ನಿರೀಕ್ಷಣೆಗಳಲ್ಲಿ ಜಯವನ್ನು, ಲಾಭಗಳನ್ನು ಪಡೆಯಬಹುದಾಗಿದೆ ಅನ್ನುವಂಥದ್ದು. ಜೊತೆಗೆ ನೀವು ಕೂಡ ಈ ವರ್ಷ ಹೆಚ್ಚಾಗಿ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಬಹುದು, ತೀರ್ಥಕ್ಷೇತ್ರಗಳ ದರ್ಶನ ಕೂಡ ನಿಮ್ಮದಾಗಿದೆ ಅನ್ನುವಂಥದ್ದು. ಹಾಗೆ ಆರನೇ ಭಾವದಲ್ಲಿರುವಂತಹ ಶನಿದೇವರಿಂದ ನೀವು ಒಳ್ಳೆಯ ಫಲಗಳನ್ನೇ ನಿರೀಕ್ಷಣೆಯನ್ನು ಮಾಡ್ಬೋದು. ಯಾಕೆ ಅಂತಂದರೆ ಶನಿದೇವರಿಂದ ಕೆಲವೊಂದಷ್ಟು ನೆಗೆಟಿವ್ ವಿಚಾರಗಳು ಇತ್ತು. ಆದರೆ ಒಂಬತ್ತರಲ್ಲಿರುವಂತಹ ಗುರು ವೇದೆಯನ್ನು ಮಾಡುವುದರಿಂದ ನೆಗೆಟಿವ್ ಸಂಬಂಧಪಟ್ಟಂಥ ವಿಚಾರಗಳನ್ನು ತೊಡೆದು ಹಾಕ್ತಾನೆ ಅನ್ನುವಂಥದ್ದು. ಹಾಗಾಗಿ ಶನಿಯಿಂದ ನೀವು ಉತ್ತಮ ಫಲಗಳನ್ನೇ ನಿರೀಕ್ಷಿಸಬಹುದಾಗಿದೆ. ಆರನೇ ಭಾವ ಅನ್ನುವಂಥದ್ದು ಸಾಲ, ರೋಗ, ಶತ್ರುಗಳ ಸ್ಥಾನ, ಇದೆಲ್ಲವನ್ನ ಶನಿದೇವರು ಮಟ್ಟ ಹಾಕ್ತಾನೆ ಅನ್ನುವಂಥದ್ದು. ಹಾಗಾಗಿ ಶನಿಯಿಂದ ನೀವು ಉತ್ತಮ ಫಲಗಳನ್ನೇ ಈ ವರ್ಷ ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಸಪ್ತಮ ಭಾವದಲ್ಲಿರುವಂತಹ ರಾಹು, ಇದು ತುಂಬ ಒಂದು ಪ್ರಮಾಣದಲ್ಲಿ ಆತಂಕವನ್ನು ಸೃಷ್ಟಿ ಮಾಡ್ತವೆ. ಯಾಕೆಂದರೆ ಲಗ್ನದಲ್ಲಿ ಕೇತು ಇದ್ದರೆ ಜ್ಞಾನವನ್ನು ವೃದ್ಧಿಯನ್ನು ಮಾಡುವಂಥದ್ದು. ಆದರೆ ರಾಹು ಅದರ ವಿರುದ್ಧವಾಗಿ ಕೆಲಸ ಮಾಡ್ತಾನೆ ಅಂಥೇಳಿ. ಹಾಗಾಗಿ ಲಗ್ನದಲ್ಲಿ ಕೇತು, ಸಪ್ತಮದಲ್ಲಿ ರಾಹು ಬಂದರೆ ಸರ್ಪದೋಷವನ್ನು ಚಿಂತನೆಯನ್ನು ಕೊಡುವಂಥದ್ದು. ಅದರಲ್ಲೂ ಕೂಡ ಸಪ್ತಮ ಭಾವ ಅನ್ನುವಂಥದ್ದು ಒಂದು ಹೆಣ್ಣಿಗಾಗಲಿ ಗಂಡಿಗಾಗಲಿ ಬರುವಂಥ ಮದುವೆಯ ಸ್ಥಾನ ಅನ್ನುವಂಥದ್ದು. ಆ ಸ್ಥಾನದಲ್ಲಿ ರಾಹುಗ್ರಹ ಇತ್ತೋಳಾದರೆ ಮದುವೆಯ ಪ್ರಸ್ತಾಪಗಳಕ್ಕೆ ತೊಂದರೆಯನ್ನುಂಟು ಮಾಡ್ತಾನೆ.
ಅಂದರೆ ನೀವು ಮಾಡುವಂತಹ ಕೆಲಸ ಸಾಧನೆಗಳಲ್ಲಿ ಅಥವಾ ವ್ಯಾಪಾರದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತೊಂದರೆಗಳು ಬಂದಿತ್ತು ಅನ್ನುವಂಥದ್ದು. ಆದರೆ ಭಾಗ್ಯದಲ್ಲಿರುವಂತಹ ಗುರು ಅದನ್ನು ತೊಡೆದು ಹಾಕಲಿಕ್ಕೆ ಪ್ರಯತ್ನ ಪಡ್ತಾನೆ. ಆದರೂ ಕೂಡ ನಾವು ನಮ್ಮ ಒಂದು ಕಾಳಜಿಯಲ್ಲಿ ಇರಬೇಕಾಗತ್ತೆ. ರಾಹುವಿಗೆ ಸಂಬಂಧಪಟ್ಟಂತಹ ದುರ್ಗಾ ಆರಾಧನೆಯನ್ನು ಮಾಡುವಂಥದ್ದು, ದುರ್ಗಾ ಸಹಸ್ರನಾಮ ಪಾರಾಯಣ ಮಾಡುವಂಥದ್ದು, ಅಥವಾ ದುರ್ಗಾ ಗಾಯತ್ರಿ ಮಂತ್ರವನ್ನು ಪಠಿಸುವಂಥದ್ದು, ಅಥವಾ ವಿಶೇಷವಾಗಿ ನಾಗರಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸುವುದರಿಂದ, ಅಥವಾ ನಾಗರ ಕುಕ್ಕೆ ಸುಬ್ರಹ್ಮಣ್ಯನೋ ಕಾಳಹಸ್ತಿಗೆ ಹೋಗಿ ಬಂದು ವಿಶೇಷವಾದಂಥ ಪೂಜೆ ಪುನಸ್ಕಾರವನ್ನು ಅಲ್ಲಿ ಮಾಡಿಸಿಕೊಳ್ಳುವುದರಿಂದ ನಿಮಗೆ ಅದರಿಂದ ಆ ದೋಷದಿಂದ ನಿವಾರಣೆಯು ಸಿಗ್ತವೆ ಅನ್ನುವಂಥದ್ದು. ಅದು ಯಾವ ರೀತಿ ಪರಿಣಾಮ ಬೀಳ್ಬೋದು ಅಂತಂದರೆ, ಈಗ ಭಾಗ್ಯದಲ್ಲಿರುವಂಥ ಗುರು ನಿಮಗೆ ಮದುವೆ ವಿಚಾರಕ್ಕೆ ಹೆಚ್ಚು ಅನುಕೂಲವನ್ನು ಉಂಟು ಮಾಡಿಕೊಡ್ತಾನೆ. ಮದುವೆ ಆಗುವಂಥ ಆ ನಿರೀಕ್ಷೆಯಲ್ಲಿದ್ದಂಥವರಿಗೆ ಅವರೆಲ್ಲರಿಗೂ ಮದುವೆ ಆಗುವಂಥ ಸಾಧ್ಯತೆಗಳಿರ್ತವೆ. ಆದರೆ ಸಪ್ತಮದಲ್ಲಿರುವಂಥ ರಾಹು ಅದನ್ನು ತಡೆಯುವಂತಹ ಸಂದರ್ಭಗಳು ನಡೀತವೆ ಅನ್ನುವಂಥದ್ದು. ಹಾಗಾಗಿ ರಾಹುದೇವರಿಗೆ ವಿಶೇಷವಾದಂತಹ ಪೂಜೆ ಪುನಸ್ಕಾರವನ್ನು ಮಾಡಿಸಿಕೊಳ್ಳಿ. ಹಾಗೆ ಸ್ನೇಹಿತರಿಂದ ಸಣ್ಣ ಪುಟ್ಟ ತಗಾದೆಗಳು ಬರಬಹುದು. ಯಾಕೆಂದರೆ ರಾಹು ಸಪ್ತಮ ಭಾವದಲ್ಲಿರುವಂಥದ್ದು. ಸಮಾಜದಿಂದ ಕೆಲವೊಂದಷ್ಟು ನಿಂದನೆಗಳು ಸಿಗಬಹುದು, ಬಂದೇ ಬಿಡುತ್ತೆ ಅಂತ ಹೇಳಲ್ಲ, ಬರಬಹುದು. ಹಾಗೆ ಕೊನೆಯದಾಗಿ ನೀವು ಮಾಡುವಂಥ ಬಿಸ್ನೆಸ್ ವ್ಯಾಪಾರದಲ್ಲೂ ಕೂಡ ಸಣ್ಣ ಪುಟ್ಟ ತೊಂದರೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆ. ಹಾಗಾಗಿ ರಾಹುವಿನ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನು ಮಾಡಿಸಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.